ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೈಗೆ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗೋದಕ್ಕೆ ಅಂತ ಹೊರಟಿದ್ವಿ. 2024ರಲ್ಲಿ ಯಾವ ಡೇಟ್ಸಲ್ಲಿ ಓಪನ್ ಇರುತ್ತೆ ಕ್ಯಾಲೆಂಡರ್ ಅಂತ ನಿಮ್ಮ ರೆಫರೆನ್ಸ್ಗೆ ಕ್ಯಾಲೆಂಡರ್ ಹಾಕಿದ್ದೀನಿ. Hello everyone, welcome to our new channel Archu Venki Vlogs. First time ನೋಡ್ತಾ ಇರೋರು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ತಿಪಟೂರಿಂದ ಬಂದು ಶಬರಿಮಲೆ ಬಂದು 780 ಕಿಲೋಮೀಟರ್ಸ್ ಡಿಸ್ಟೆನ್ಸು. ಸೊ ನಾವು ನೈಟ್ ಜರ್ನಿ ತೊಗೊಂಡಿದ್ವಿ. ಫುಲ್ ಲಾಂಗ್ ಜರ್ನಿ ಬೇಡ ಅಂದ್ಬಿಟ್ಟು ತೇಕಡಿ ಹಾಲ್ಟ್ ಆಗೋಣ ಅಂತ ಡಿಸೈಡ್ ಆಗಿದ್ವಿ. ಸೊ ನೈಟ್ ಜರ್ನಿ ಮಾಡ್ಕೊಂಡು ಹೋಗಿ ತೇಕಡಿಗೆ 3 AM ಹಂಗೆ ತಲುಪಿದ್ವಿ. ಅಲ್ಲಿಂದ ಬೆಳಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ ಒಂದು ರೌಂಡು ಸಿಟಿ ಒಂದು ರೌಂಡ್ ಹಾಕ್ಕೊಂಡು, ಮಲಬಾರ್ ಚಿಪ್ಸ್ ತುಂಬ ಫೇಮಸ್ ಅಂತ ಹೇಳಿದ್ರು. ಸೊ ಚಿಪ್ಸ್ ತೊಗೊಳ್ಳೋಣಂತೆ ಅಂತ ಮಲಬಾರ್ ಚಿಪ್ಸ್ಗೂ ಎಂಟ್ರಾದ್ವಿ. ಅಲ್ಲಿ ಫ್ರೆಶ್ಶಾಗಿ ಬಾಳೆಕಾಯಿ ಚಿಪ್ಸು ರೆಡಿ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಹೈಜಿನಿಕ್ ಆಗಿತ್ತು. ಸೊ ಅಲ್ಲಿ ಚಿಪ್ಸ್ ಟೇಸ್ಟ್ ಮಾಡಿದ್ವಿ, ಮನೆಗೂ ಎಲ್ಲನೂ ಶಾಪಿಂಗ್ ಮಾಡಿದ್ವಿ, ಪರ್ಚೇಸ್ ಮಾಡಿ ಚಿಪ್ಸ್ ಎಲ್ಲ ತೊಗೊಂಡ್ವಿ. ಆಮೇಲೆ ಅಲ್ಲಿ ತೇಕಡಿಲಿ ಹೋಮ್ ಮೇಡ್ ಚಾಕ್ಲೇಟ್ಸು ತುಂಬ famous. So home made chocolates colourful ಆಗಿತ್ತು, ಟೇಸ್ಟಿಯಾಗಿತ್ತು, ಅದನ್ನು ಪರ್ಚೇಸ್ ಮಾಡಿದ್ವಿ. ಅದೆಲ್ಲ ಮುಗಿಸ್ಕೊಂಡು ನಾವು ಶಬರಿಮಲೆ ಕಡೆಗೆ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಶಬರಿಮಲೈ ತೇಕಡಿಯಿಂದ ಬಂದು 105 kilometres, but ghat section ಆಗಿರೋದ್ರಿಂದ 3 ಅವರ್ಸ್ ತೊಗೊಳ್ತು. ಅಲ್ಲಿಂದ ನೀಲ್ಕಲ್ ಪಾರ್ಕಿಂಗು ಗೊತ್ತಲ್ಲ ನಿಮಗೆ, ವೆಹಿಕಲ್ಸ್ ಎಲ್ಲನೂ ಶಬರಿಮಲೆ ತನಕ ಬಿಡಲ್ಲ. ಸೊ ನೀಲ್ಕಲ್ ಪಾರ್ಕಿಂಗಲ್ಲೇ ಬಿಡೋದು. ಬಟ್ ನಾವು ಹೋಗಿದ್ದ ದಿನ ಪಾರ್ಕಿಂಗ್ ವೆಹಿಕಲ್ಸ್ ಕಮ್ಮಿ ಇತ್ತು ಅಂದ್ಬಿಟ್ಟು ನಮ್ಮನ್ನು ಪಂಪ ತನಕನೂ ಕಳಿಸ್ಕೊಟ್ರು. ಸೊ ನಮ್ಮ ಡ್ರೈವರು ಪಂಪ ತನಕ ನಮ್ಮನ್ನ ಕಾರಲ್ಲೇ ಕರ್ಕೊಂಡು ಬಂದ. ಹಾಗಾಗಿ ಅಲ್ಲಿ ಪಂಪ ಬಸ್ ಸ್ಟಾಪ್ ಇದು. ಪಂಪ ಸ್ಟೇಷನ್ನಿಂದ ತನಕ ಹೋಗಿ ನಾವು ಪಂಪ ತನಕ ಹೋದ್ವಿ. ಶಬರಿಮಲೆ ಊರು ಎಂಟ್ರಾಗಬೇಕಾದ್ರೇ ಸ್ಟಾರ್ಟಿಂಗಲ್ಲೇ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸ್ಟ್ಯಾಚು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ, ಸಿಂಬಾಲಿಕ್ ಆಗಿತ್ತು. ಅದನ್ನು ನೋಡಿಕೊಂಡು ಕೈ ಮುಗಿದು ನಾವು ಶಬರಿಮಲೆ ಎಂಟ್ರಾದ್ವಿ. ಶಬರಿಮಲೆ ಎಂಟ್ರಾದಮೇಲೆ ಫಸ್ಟ್ ನಮಗೆ ಸಿಗೋದು ಒಂದು ಸರ್ಕಲ್ ಸಿಗುತ್ತೆ. ಅಲ್ಲೇ ನಮಗೆ ವೈಬ್ಸು ಬಂತು. ಮಾಲೆ ಹಾಕ್ಕೊಂಡಿರೋರು ತುಂಬ ಜನ ಇದ್ದರು, ಎಲ್ಲ ಎಂಟ್ರಾಗ್ತಾಯಿದ್ರು ದೇವಸ್ಥಾನಕ್ಕೆ. ಸೊ ನಾವು ಇಳಿದ್ವಿ. ನಾವು ಆ್ಯಕ್ಚುಲಿ ಸಿವಿಲ್ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದಿದ್ದು. ಸಿವಿಲ್ ಡ್ರೆಸ್ಸಲ್ಲಿ ಹೋಗಿ ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದರಿಂದ ಮಾಲೆ ಹಾಕಿರಲಿಲ್ಲ ನಾವು. ಅಲ್ಲಿ ನೆಕ್ಸ್ಟ್ ಏನು ಮಾಡಿದ್ವಿ, ಅಲ್ಲಿಂದ ಪಂಪ ನದಿ ಹತ್ರಕ್ಕೆ ಹೋದ್ವಿ. ಪಂಪ ನದಿ ಹತ್ರ ಪವಿತ್ರವಾದ ನದಿ ಅಲ್ವಾ, ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಕೈ ಕಾಲು ತೊಳ್ಕೊಂಡು ಪ್ರೋಕ್ಷಣೆ ಮಾಡಿಕೊಂಡು ಬೆಟ್ಟ ಹತ್ತೋದು ಶುರು ಮಾಡೋಣಂತೆ ಅಂತ ಶುರು ಮಾಡಿದ್ವಿ. ಈ ರೆಗ್ಯುಲರಾಗಿ ಏನು ಯೋಚನೆ ಮಾಡ್ತೀವಿ ನಾವು, ಮಾಲೆ ಹಾಕ್ಕೊಂಡೇ ಹೋಗಬೇಕೇನೋ ಅಂತ ಒಂದು ಕ್ವಶನ್ ಇರುತ್ತೆ. ಇಲ್ಲ, ಮಾಲೆ ಹಾಕ್ಕೊಳ್ದಲ್ಲೇ ಎಂಟ್ರಾಗ್ಬೋದು ಟೆಂಪಲ್ನ. ಬಟ್ ಏನಂದರೆ ಟೆಂಪಲ್ ಸೈಡ್ ಎಂಟ್ರೆನ್ಸಿಂದ ನಮ್ಮನ್ನು ಬಿಡ್ತಾರೆ, ಪಡಿ ಮೆಟ್ಲು ಹತ್ತೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾವು ಮಾಲೆ ಹಾಕಿರಲಿಲ್ಲ, ಸಿವಿಲ್ ಡ್ರೆಸ್ಸಲ್ಲಿ ಹೋಗಿ ದರ್ಶನ ಮಾಡೋಣಂತೆ ಅಂತ ಹೋದ್ವಿ. ಇದು ಬಂದು ಮೆಟ್ಲು ಹತ್ತಬೇಕಾದ್ರೆ ಈಡ್ಗಾಯಿ ಹೊಡೆದ್ಬಿಟ್ಟು ಮೆಟ್ಲು ಹತ್ತೋದು ಒಂದು ಪದ್ಧತಿ. ಸರಿ, ನಾವು ಈಡ್ಗಾಯಿ ಹೊಡೆದ್ವಿ. ಈಡ್ಗಾಯಿ ಹೊಡೆದು ಮೆಟ್ಲು ಹತ್ತಕ್ಕೆ ಶುರು ಮಾಡಿದ್ವಿ. ತುಂಬ ಸ್ಟೀಪಾಗಿದೆ.
ಹಾಗಾಗಿ ಕಷ್ಟಪಟ್ಟು ಹತ್ತಕ್ಕೆ ಶುರು ಮಾಡಿದ್ವಿ. ಅಲ್ಲಿ ವಾಟ್ರ್ ಫೆಸಿಲಿಟಿ ಎಲ್ಲನೂ, RO water ಎಲ್ಲನೂ ಅವರೇ ಪ್ರೊವೈಡ್ ಮಾಡ್ತಾರೆ. ಬಟ್ ನೀವು ವಾಟ್ರ್ ಬಾಟಲ್ಸ್ ಮರೀದಲ್ಲೇ ತೊಗೊಂಡೋಗಿ, ಅದು ಮಸ್ಟ್. ಯಾಕೆಂದರೆ ಮೇಲ್ಗಡೆ ಎಲ್ಲೂ ವಾಟ್ರ್ ಬಾಟಲ್ಸ್ ಸಿಗೋದಿಲ್ಲ. ಅದು ಮೆಟ್ಲು ಹತ್ತಬೇಕಾದ್ರೆ ಎಷ್ಟು ಡಿಸ್ಟೆನ್ಸ್ ಇದೆ ಅನ್ನೋದು ನಮಗೆ ಗೊತ್ತಿರಲ್ಲ, ಫಸ್ಟ್ ಟೈಮ್ ಹತ್ತುತ್ತಾ ಇರೋದಲ್ವ. ಎಲ್ಲರೂ ಹೇಳ್ದಂಗೆ ನೋಡಿ, ಇಲ್ಲಿ 16ನೇ ನಂಬರ್ ಹಟ್ ತೋರಿಸ್ತಾ ಇದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಲ್ಲ, ಆ ಥರ 18 ಹಟ್ ಇದೆ ಟೋಟಲಿ. 18 ಹಟ್ ಆದಮೇಲೆ ನಮಗೆ 1.5 ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕಾಗುತ್ತೆ ಟೆಂಪಲ್ ಹತ್ರಕ್ಕೆ. ಸೊ ಅದನ್ನು ನೋಡಿಕೊಂಡು ನಾವು ಎಂಜಾಯ್ ಮಾಡಿಕೊಂಡು ಅಯ್ಯಪ್ಪ ಸ್ವಾಮಿ ಕೂಗ್ಕೊಂಡು ಎಲ್ಲರ ಜೊತೆನೂ ನಾವು ಹೋದ್ವಿ, ಟೆಂಪಲ್ ಎಂಟ್ರಾದ್ವಿ. ಇದು ಟೆಂಪಲ್ ಎಂಟ್ರೆನ್ಸ್. ಟೆಂಪಲ್ ಎಂಟ್ರ್ ಆಗ್ತಿದ್ದಂಗೆ ರೈಟ್ ಸೈಡಿಂದ ನಮಗೆ ಸಿವಿಲ್ ಡ್ರೆಸ್ನವ್ರಿಗೆ ಅಲೋ ಇರುತ್ತೆ. ಈ ಕ್ಯೂ ಬಂದು ಇರುಮುಡಿ ಕಟ್ಕೊಂಡಿರೋರಿಗೆ ತುಂಬ ರಶ್ ಇತ್ತು. ಇರುಮುಡಿ ಕಟ್ಟಿರೋರು ನೋಡಿದ್ರೆ ಖುಷಿಯಾಗುತ್ತೆ ಒಂಥರ, ಎಷ್ಟು ಕಷ್ಟಪಟ್ಟು ಹತ್ತುತ್ತಾರೆ ಅನ್ನಿಸ್ತಾರೆ. ಇದು ಬಂದು ಅಯ್ಯಪ್ಪ ಸ್ವಾಮಿ ಪಡಿಮೆಟ್ಲು. ಇದು ನಮ್ಗೆ ಹತ್ತಕ್ಕೆ ಬಿಡೋದಿಲ್ಲ, ಸೈಡ್ ಎಂಟ್ರೆನ್ಸಿಂದ ನಾವು ದರ್ಶನ ಮಾಡಿದ್ದು. ಇದನ್ನು ನೋಡಿ ಪಾವನರಾದ್ವಿ ನಿಜವಾಗ್ಲೂ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಪ್ರಸಾದದ ಕೌಂಟ್ರು. ಅಯ್ಯಪ್ಪ ಸ್ವಾಮಿ ಅಂದರೆ ನಮಗೆ ಜ್ಞಾಪಕ ಬರೋದೇ ಪ್ರಸಾದ, ಟೇಸ್ಟ್ಫುಲ್ಲಾಗಿರುತ್ತೆ. ಮನೆಗೂ ಪ್ರಸಾದ ತೊಗೊಂಡು ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ಅಯ್ಯಪ್ಪ ಸ್ವಾಮಿ ಹತ್ತೋದಕ್ಕೆ, ಬೆಟ್ಟ ಹತ್ತಕ್ಕೆ ಎರಡು ದಾರಿ ಇದೆ. ನಾವು ನೀಲಮಲ ಟ್ರೆಡಿಷನಲ್ ರೂಟಲ್ಲಿ ಹತ್ತಿದ್ವಲ್ಲ, ಹಾಗಾಗಿ ಇನ್ನೊಂದು ದಾರೀಲಿ, ಅದು ಕತ್ತೆ ದಾರಿ ಅಂತಲೂ ಅಂತಾರೆ. ಅದರಲ್ಲಿ ಮೆಟ್ಲಿಲ್ಲ, ಸೇಮ್ ರೋಡ್ ಇದೆ ಅಷ್ಟೇ. ತುಂಬ ಸ್ಟೀಪಾಗಿದೆ. ಒಂದು ಮೆಟ್ಲು ಮೇಲೆ ಹತ್ತಿದ್ವಲ್ಲ ಅಂದ್ಬಿಟ್ಟು ನಾವು ಈ ಕಡೆಯಿಂದನೂ ನೋಡಿದಾಗುತ್ತೆ ಅಂತ ರೆಗ್ಯುಲರ್ ಹಳೆ ದಾರೀಲಿ ಇಳ್ಕೊಂಡು ಬಂದ್ವಿ. ಇಳಿದ ಮೇಲೆ ಇನ್ನೇನು ನ್ಯಾಚುರಲ್ ಗ್ಲೂಕೋಸ್ ಎಳ್ನೀರು, ಎರಡೆರಡು ಎಳ್ನೀರು ಕುಡಿದ್ರೂ ಸಾಕಾಗಲಿಲ್ಲ. ಅದೆಲ್ಲ ಕುಡಿದು ನೆಕ್ಸ್ಟ್ ನಾವು ಗುರುವಾಯೂರ್ ಕಡೆಗೆ ನೈಟ್ ಜರ್ನಿ ತೊಗೊಂಡ್ವಿ. ಗುರುವಾಯೂರಲ್ಲಿ 11:30ಗೆ ನಮ್ಗೆ ದರ್ಶನ ಡೇಟ್ ಫಿಕ್ಸ್ ಆಗಿತ್ತು. ಸರಿ, ಗುರುವಾಯೂರ್ ಬಂದು ಹಾಲ್ಟ್ ಆದ್ವಿ. ಹಾಲ್ಟ್ ಆದಮೇಲೆ ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ಬ್ರೇಕ್ಫಾಸ್ಟ್ಗೆ ಅಂತ ಒಂದು ವೆಜ್ ರೆಸ್ಟೋರೆಂಟ್ ನೋಡಿದ್ವಿ. ಅಲ್ಲೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ದರ್ಶನಕ್ಕೆ ಹೋಗೋಣಂತೆ. ಸ್ಪೆಷಲ್ ಎಂಟ್ರಿ ಟಿಕೆಟ್ಸ್ ಇತ್ತಲ್ಲ, ಹಾಗಾಗಿ ನಮಗೆ ರಶ್ ಅನ್ನೋಂತ ಅನ್ನಿಸ್ಲಿಲ್ಲ. 11:30ಗೆ ದರ್ಶನ ಫಿಕ್ಸ್ ಆಗಿತ್ತು ನಮ್ಮದು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲಿ ಟೆಂಪಲಲ್ಲಿ ರೆಗ್ಯುಲರಾಗಿ ಅನ್ನದಾಸೋಹನೂ ಇದೆ. ರೈಟ್ ಸೈಡ್ ಕಾಣ್ತಾ ಇರೋದು ಅದೇ ಬಿಲ್ಡಿಂಗು. ನಮ್ಮದು ಬ್ರೇಕ್ಫಾಸ್ಟ್ ಆಗಿದ್ದರಿಂದ ನಾವು ಡೈರೆಕ್ಟ್ ಸೀದಾ ಕ್ಯೂ ಹತ್ರ ಹೋದ್ವಿ. ಇದು ಬಂದು ಎಲ್ಲ ಧರ್ಮ ದರ್ಶನಕ್ಕೆ ಕ್ಯೂ ಇದು. ತುಂಬ ರಶ್ ಇತ್ತು. ಎಲ್ಲ ನಿಮಗೆ ಕಾಣ್ತಾ ಇರ್ಬೋದು, ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ, ಅಷ್ಟು ರಶ್ ಇತ್ತು. 6 ಅವರ್ಸ್ ದರ್ಶನಕ್ಕೆ ಟೈಮ್ ಆಗುತ್ತಂತೆ. ಅಲ್ಲೇ ಲೆಫ್ಟ್ ಸೈಡಲ್ಲಿ ಬಂದು ಕ್ಲಾಕ್ ರೂಮು. ನಮ್ಮ ಮೊಬೈಲು ಅಸೆಸರೀಸ್ ಏನಿತ್ತು ಅದನ್ನೆಲ್ಲ ಕ್ಲಾಕ್ ರೂಮಲ್ಲಿ ಡೆಪಾಸಿಟ್ ಮಾಡಿಬಿಟ್ಟು ನಾವು ನಮ್ಮದು ಸ್ಪೆಷಲ್ ಎಂಟ್ರಿ ಟಿಕೆಟ್ ಅಲ್ಲ, ಹಾಗಾಗಿ ಸೈಡಿಂದ ಇನ್ನೊಂದು ಎಂಟ್ರಿ ನೋಡಿ, ಇದು ಸ್ಪೆಷಲ್ ಎಂಟ್ರಿ ಟಿಕೆಟ್ಗೆ ಎಂಟ್ರೆನ್ಸು. ಅಲ್ಲಿಂದ ದರ್ಶನಕ್ಕೆ ಅಂತ ಗುರುವಾಯೂರ್ದು ಪುನಃ ನೋಡೋಣಂತೆ ಅಂತ ಹೋದ್ವಿ. ತುಂಬ ಕಣ್ತುಂಬ ದರ್ಶನ ಮಾಡ್ಕೊಂಡ್ವಿ, ಚೆನ್ನಾಗಿ ದರ್ಶನ ಆಯಿತು. ಇದು ಬಂದು ಟೆಂಪಲ್ನ ಮೈನ್ ಎಂಟ್ರೆನ್ಸು. ವುಡನ್ ಎಂಟ್ರೆನ್ಸ್, ವುಡನ್ ಶೈಲಿಲಿದೆ, ತುಂಬ ಚೆನ್ನಾಗಿದೆ ಟೆಂಪಲ್ಲೂ. ಅದಾದಮೇಲೆ ಅಲ್ಲೇ ತುಲಾಭಾರಕ್ಕೆ ಅಂತ ತಕ್ಕಡಿ ಇಟ್ಟಿದ್ದರು, ಅದನ್ನು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಎಲ್ಲ ದರ್ಶನ ಆಯಿತು. ಖುಷಿಯಾಗಿ ದರ್ಶನ ಮುಗಿಸ್ಕೊಂಡು ನಮ್ಮ ಊರ ಕಡೆಗೆ ನೈಟ್ ಜರ್ನಿ ಮಾಡಿ ಮತ್ತೆ ಊಟ ಮಾಡ್ಕೊಂಡು ಹೊರಟ್ವಿ. ನಾವು ತಿಪಟೂರು ತಲುಪೋ ಅಷ್ಟೊತ್ತಿಗೆ ಬೆಳಗಿನ ಜಾವ 2 ಗಂಟೆ ಆಯಿತು. So thank you, thanks for watching. Subscribe ಮಾಡ್ಕೊಳ್ಳಿ, ಮರಿಬೇಡಿ.